ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದ ಮೇಲೆ ಆವರಿಸಿರೋ ಆರೋಪದ ಕಾರ್ಮೋಡ ಇನ್ನೂ ಹಾಗೆ ಇದೆ. ಆದ್ರೆ ದಿನಕ್ಕೊಂದು ಬೆಳವಣಿಗೆ ಮಾತ್ರ ಆಗ್ತಾನೆ ಇದೆ. ಚಿನ್ನಯ್ಯನ ಜನ್ಮ ಜಾಲಾಡ್ತಾ ಇರೋ SIT ಅಧಿಕಾರಿಗಳು ಬುರುಡೆ ಗ್ಯಾಂಗ್ನ ಬೆನ್ನು ಬಿದ್ದಿ ಮಾಸ್ಕ್ ಮ್ಯಾನ್ಗೆ ಮ್ಯಾರಥಾನ್ ಡ್ರಿಲ್ ಮಾಡ್ತಾ ಇರೋ SIT ಮಾಸ್ಟರ್ ಮೈಂಡ್ ಯಾರು ಅನ್ನೋ ರಹಸ್ಯ ಭೇದಿಸೋ ಕೆಲಸಕ್ಕೆ ಕೈ ಹಾಕಿದೆ. ಧರ್ಮಸ್ಥಳದಲ್ಲಿ ಬಗೆದಷ್ಟು ರಹಸ್ಯ ಬಿಚ್ಕೊಳ್ತಾ ಇದೆ. ಸಾಕ್ಷ್ಯ ಕೊಡ್ತೀನಿ ಅಂತ ಬಂದಿದ್ದ ಚಿನ್ನಯ್ಯನೇ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾನೆ. ಹೀಗಾಗಿ ಈ ಬುರುಡೆ ಗ್ಯಾಂಗ್ನ ಮಾಸ್ಟರ್ ಮೈಂಡ್ ಯಾರು ಅನ್ನೋದರ ತನಿಖೆಗಿಳಿದಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಇಡೀ ಕೇಸ್ನ ಮಾಸ್ಟರ್ ಮೈಂಡ್ ಆಗಿರಲು ಸಾಧ್ಯವೇ ಅಂತ SIT ಕಚೇರಿಯಲ್ಲಿ ಚಿನ್ನಯ್ಯನ ಸುದೀರ್ಘ ವಿಚಾರಣೆ ಮಾಡಲಾಗಿದೆ. ಹೊಸ ಎಫ್ಐಆರ್, ಹೊಸ ಸೆಕ್ಷನ್ ದಾಖಲಾಗಿರೋದ್ರಿಂದ ಚಿನ್ನಯ್ಯ ಲಾಕ್ ಆಗೋ ಸಾಧ್ಯತೆ ಇದೆ. ತಿಮ್ಮರೋಡಿ ಮನೆಯಲ್ಲಿ ನಲವತ್ನಾಲ್ಕು ದಿನ ಚಿನ್ನಯ್ಯ ಏನ್ ಮಾಡ್ತಾ ಇದ್ದ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಕ್ಕೆ ಏನೆಲ್ಲ ಸಂಚು ರೂಪಿಸಿದ್ರು, ಯಾರೆಲ್ಲ ಸಭೆ ಮಾಡಿದ್ರು ಅನ್ನೋದರ ಮಾಹಿತಿ ಕಲೆ ಹಾಕ್ತಾ ಇದ್ದು, ಚಿನ್ನಯ್ಯನ ಎರಡು ಮೊಬೈಲ್ನಲ್ಲಿರುವ ಡಾಟಾ ರಿಟ್ರೀವ್ಗೆ SIT ನಿರ್ಧಾರ ಮಾಡಿದೆ. ಅಷ್ಟೇ ಅಲ್ಲದೆ ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ದರ ಬಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಪ್ರಶ್ನೆ ಮಾಡೋದಕ್ಕೆ ತಯಾರಿ ನಡೀತಾ ಇದ್ದು, ತಿಮರೋಡಿ ಜೊತೆ ಗಿರೀಶ್ ಮಟ್ಟಣ್ಣವರ್ಗೂ ನೋಟಿಸ್ ನೀಡೋ ಸಾಧ್ಯತೆ ಇದೆ. ಆತ್ಮೀಯರೇ, ಇನ್ನು ಚಿನ್ನಯ್ಯ ನೀಡಿದ ಒಂದೇ ಒಂದು ಹೇಳಿಕೆ ಈಗ ಸೌಜನ್ಯ ಪ್ರಕರಣವನ್ನ SIT ಅಂಗಳಕ್ಕೆ ತಂದು ನಿಲ್ಲಿಸಿದೆ. ಚಿನ್ನಯ್ಯನ ಹೇಳಿಕೆಯನ್ನೇ ಮುಂದಿಟ್ಕೊಂಡು ಸೌಜನ್ಯ ಹೆತ್ತವರು ದೂರು ನೀಡಿದ್ದಾರೆ. ಕುಸುಮಾವತಿ ದೂರಿನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು ಭೀಕರ ಹಿಂಸೆ ಮತ್ತು ಮೃಗೀಯ ಅತ್ಯಾಚಾರದಿಂದ ಸೌಜನ್ಯ ಸಾವಾಗಿದೆ. ನಿಜವಾದ ಅಪರಾಧಿಗಳನ್ನ ಹಿಡಿಯೋದಕ್ಕೆ ಪೊಲೀಸರಿಗೆ ಈವರೆಗೂ ಸಾಧ್ಯವಾಗಿಲ್ಲ. ಸೌಜನ್ಯಾಳ ಅತ್ಯಾಚಾರ ಕೊಲೆ ಬಗ್ಗೆ ಚಿನ್ನಯ್ಯನಿಗೆ ತಿಳಿದಿದ್ದು ದೂರಲ್ಲಿ ಉಲ್ಲೇಖಿಸಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿನ್ನಯ್ಯ ಧರ್ಮಸ್ಥಳ ತೊರೆಯಲು ಸೌಜನ್ಯ ಕೊಲೆಯ ನಂತರದ ಘಟನೆಗಳೇ ಕಾರಣ. ಧರ್ಮಸ್ಥಳ ಸುತ್ತಲಿನ ದೌರ್ಜನ್ಯಗಳ ಬಗ್ಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮಾಹಿತಿ ಪಡೆದಿದೆ. ಚಿನ್ನಯ್ಯನ ಅಕ್ಕ ರತ್ನ ಅನ್ನೋರು ಆಯೋಗದ ಮುಂದೆ ಕೊಟ್ಟಿರುವ ಹೇಳಿಕೆಯು ಆಘಾತಕಾರಿಯಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೌಜನ್ಯ ಸಾವಿನ ವಿಚಾರವಾಗಿ ಚಿನ್ನಯ್ಯನಿಗೆ ದೇವಸ್ಥಾನದಿಂದ ಜೀವ ಬೆದರಿಕೆ ಬಂದಿತ್ತು. ಅತ್ಯಾಚಾರ ಕೊಲೆ ಬಗ್ಗೆ ಬಾಯಿ ಬಿಟ್ರೆ ಕೊಲ್ಲುವ ಬೆದರಿಕೆ ಹಾಕಲಾಗಿತ್ತು. ಜೀವ ಭಯದಿಂದಲೇ ಚಿನ್ನಯ್ಯ ಧರ್ಮಸ್ಥಳ ಬಿಟ್ಟು ಹೋಗಬೇಕಾಯಿತು. ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದ್ದ ಚಿನ್ನಯ್ಯನ ಇತ್ತೀಚಿನ ಹೇಳಿಕೆಗಳು ಭಯಂಕರವಾಗಿದೆ. ಸೌಜನ್ಯ ಕೊಲೆ ಅತ್ಯಾಚಾರಕ್ಕೆ ಕಾರಣರಾದವರ ಹೆಸರನ್ನ ಚಿನ್ನಯ್ಯನಿಗೆ ರವಿ ಪೂಜಾರಿ ಹೇಳಿದ್ದ.
ಅಪರಾಧಿಗಳು ರವಿ ಪೂಜಾರಿಗೆ ಹಣ ಕೊಟ್ಟು ಬಳಿಕ ಕಚೇರಿಯಲ್ಲಿ ಕೊಂದಿದ್ರು. ಸೌಜನ್ಯ ಮೃತದೇಹ ಸಿಕ್ಕ ಸ್ಥಳದಲ್ಲೇ ಹಲವರನ್ನ ಹೂತಿರುವುದಾಗಿ ಚಿನ್ನಯ್ಯ ಹೇಳಿದ್ದಾನೆ. ಹೀಗಾಗಿ ಮೊದಲು ಚಿನ್ನಯ್ಯನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಸೌಜನ್ಯ ಸಾವಿಗೆ ಕರ್ನಾಟಕ ಸರ್ಕಾರ ಮತ್ತು ಎಸ್ಐಟಿ ನ್ಯಾಯ ಕೊಡಿಸ್ಬೇಕು ಅಂತ ಸೌಜನ್ಯ ತಾಯಿ ಕುಸುಮಾವತಿ ಎಸ್ಐಟಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ದೂರು ಪಡೆದ ಎಸ್ಐಟಿ ಅಧಿಕಾರಿಗಳು ಹಿಂಬರಹ ಕೊಟ್ಟಿದ್ದು ತನಿಖೆಯ ಭರವಸೆ ಸಿಕ್ಕಿದೆ. ಈಗ ಸೌಜನ್ಯ ಕೇಸ್ಗೂ ಮರುಜೀವ ಬಂದಿದ್ದು ತನಿಖೆ ಯಾವ ದಿಕ್ಕಿಗೆ ಹೋಗುತ್ತೋ ಗೊತ್ತಿಲ್ಲ. ಇನ್ನು ನನ್ನ ಮಗಳು ಅನನ್ಯ ಭಟ್ ನಾಪತ್ತೆಯಾಗಿದ್ದಾಳೆ ಅಂತ ಎಸ್ಐಟಿಗೆ ದೂರು ನೀಡಿದ್ದ ಸುಜಾತಾ ಭಟ್ಗೆ ತಾವು ನೀಡಿದ್ದ ದೂರೇ ಬೌನ್ಸ್ ಬ್ಯಾಕ್ ಆಗೋ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ಸುಜಾತಾ ಭಟ್ ಬಳಿ ಎಸ್ಐಟಿ ಅಧಿಕಾರಿಗಳು ಕೆಲ ದಾಖಲೆ ಕೇಳಿದ್ದಾರಂತೆ. ಆದ್ರೆ ಎಸ್ಐಟಿ ಕೇಳಿದ ದಾಖಲೆ ನೀಡೋದಕ್ಕೆ ಸುಜಾತಾ ಭಟ್ ವಿಫಲರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಸುಜಾತಾ ಭಟ್ ದಾಖಲೆ ನೀಡದೇ ಇದ್ದಲ್ಲಿ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೆಯೋ ಸಾಧ್ಯತೆ ಇದೆ. ಒಟ್ನಲ್ಲಿ ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದ್ದು ಎಲ್ಲಿಗ್ ಬಂದು ನಿಲ್ಲುತ್ತೋ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.